ನಾವು ಮನೆ ಹತ್ರ ಈ ಜಾಗ ಎಲ್ಲ ಲೆವೆಲ್ ಮಾಡಿ ಆದಮೇಲೆ ಅಬ್ಸರ್ವ್ ಮಾಡಿರ್ಲಿಲ್ಲ, ಫಸ್ಟ್ನೇದಲ್ಲ ಸೆಕೆಂಡ್ನೇ ಸ್ಟೆಪ್ಪಲ್ಲಿ ಒಂದು ಚಿಕ್ಕದಾಗೇನೋ ಹೋಲ್ ಥರ ಇತ್ತು. ಬಟ್ ನಾನು ನಾರ್ಮಲಾಗಿದೆ ಏನೋ ಅಂದ್ಕೊಂಡೆ. ಬಟ್ ಆದರೆ ಅದನ್ನು ಹತ್ತಿರ ಹೋಗಿ ನೋಡಿದ್ರಲ್ಲೇ ಗೊತ್ತಾಯಿತು ಅದು ತುಂಬ ಡೀಪಾಗಿದೆ ಅಂತೇಳಿ. ಸಾಧಾರಣ ಒಂದು ಆರು ಇಂಚು ಅಗಲ, ಒಂದು ಇಪ್ಪತ್ತರಿಂದ ಮೂವತ್ತಡಿ ಉದ್ದ ಇದೆ ಅನಿಸುತ್ತೆ. ಇದು ತುಂಬ ಡೀಪಾಗಿದೆ ನೋಡಿ. ಟಾರ್ಚ್ ಬಿಟ್ಟು ನೋಡಿದ್ರೂ ಅದ್ರದ್ದು ಎಂಡು ಕಾಣಿಸ್ತಾ ಇಲ್ಲ. ಇದು ನ್ಯಾಚುರಲಾಗಿ ಫಾರ್ಮೇಷನ್ ಆಗಿದೆ. ನಾನು ಮುಂಚೆ ಏನಾದರೂ ಹಾವಿಂದ ಉದ್ದ ಇರ್ಬೋದು ಅಂತ ಅಂದ್ಕೊಂಡೆ. ಈ ಕಡೆ ಸ್ವಲ್ಪ ಹಾವುಗಳು ಜಾಸ್ತಿ, ಬಟ್ ಆದರೆ ಹಾವು ಇಷ್ಟು ಡೀಪಾಗಿದ್ದರೆ ಹತ್ತೋದಕ್ಕೆ ಆಗಲ್ಲ ಮೇಲೆಗೆ. ಸೊ ಹಾಗಾಗಿ ಇದು ಹಾವಿಂದ ಫಾರ್ಮೇಷನ್ ಆಗಿರೋದಲ್ಲ, ಹುತ್ತ ಏನಲ್ಲ, ಗೆದ್ದಲು ಹುಳುಗಳು ಮಾಡಿರೋದಲ್ಲ, ಇದು ನ್ಯಾಚುರಲಾಗಿ ಆಗಿರೋದು. ಭೂಮಿ ಒಳಗಡೆ ನ್ಯಾಚುರಲಾಗಿ ಹೋಲಿದೆ ಇದು, ತುಂಬ ಡೀಪಾಗಿದೆ. ಬಟ್ ಆ ಕಡೆಯಿಂದ ಏನೋ ಕನೆಕ್ಟ್ ಆಗಿದೆ ಗೊತ್ತಾಗ್ತಾ ಇಲ್ಲ. ಬಟ್ ಅದನ್ನು ಇದನ್ನು ಕಟ್ ಮಾಡಿ ಒಳಗಡೆ ನೋಡೋದಕ್ಕೂ ಆಗಲ್ಲ. ಏನೋ ಒಂಥರ ವಿಚಿತ್ರ ಆಗಿದೆ. ನಿಮಗೇನಾದರೂ ಗೊತ್ತಾಗ್ತಾ ಇದೆಯಾ ನೋಡಿ. ಪ್ರಕೃತಿಯ ವಿಸ್ಮಯಗಳನ್ನು ಜಡ್ಜ್ ಮಾಡೋದು ಅಷ್ಟೊಂದು ಸುಲಭ ಅಲ್ಲ. ಇದ್ರ ಬಗ್ಗೆ ಎಕ್ಸ್ಪರ್ಟ್ಗಳೇ ಹೇಳಬೇಕು. ನೋಡಿ, ನಿಮಗೆ ಯಾರಿಗಾದ್ರೂ ಬಗ್ಗೆ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.